Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಾಮರಾಜನಗರಕ್ಕೆ ಬಂದ್ರೆ ಅಧಿಕಾರ ಹೋಗತ್ತೆ ಅಂದ್ರು. ಇಪ್ಪತ್ತಕ್ಕೂ ಹೆಚ್ಚು ಬಾರಿ ಬಂದಿದ್ದೇನೆ, ಮುಂದೇನೂ ಬರ್ತೀನಿ, ಇದು ನನ್ನ ಜಿಲ್ಲೆ ಎಂದ ಸಿಎಂ. ಡಿಕೆ ಶಿವಕುಮಾರ್ ಹೈಕಮಾಂಡ್ಗೆ ಬೆದರಿಕೆ ಹಾಕಿದ್ದಾರೆ. ಸಿಎಂಗೆ ದಮ್ಮಿದ್ರೆ ಸಂಪುಟ ವಿಸ್ತರಣೆ ಮಾಡಲಿ, ಚಾಣಕ್ಯ ರಾಜಕಾರಣಿಗಳು ಅಂತ ಕಾಲೆಳೆದ ಅಶೋಕ್. ಬೆಂಗಳೂರಲ್ಲಿ ದರೋಡೆ, ತಿರುಪತಿಯಲ್ಲಿ ಕಾರು ಪತ್ತೆ, ಇಬ್ಬರು ದರೋಡೆಕೋರರು ಇನೋವಾ ಲಾಕ್, ಉಳಿದವರನ್ನ ಅರೆಸ್ಟ್ ಮಾಡ್ತೀವಿ ಎಂದ ಸಿಎಂ. ಸಿಎಂಎಸ್ ವಾಹನದ ಮೊದಲ ಪಾಯಿಂಟ್ ದೃಶ್ಯ ಲಭ್ಯ. ಎಚ್ಡಿಎಫ್ಸಿ ಬ್ಯಾಂಕ್ನಿಂದ ಹಣ ತುಂಬಿ ಹೊರಟ ವಾಹನ, ಕಾಣದ ಇನೋವಾ ಕಾರಿನ ಮೂವ್ಮೆಂಟ್. ಕ್ಷುಲ್ಲಕ ಕಾರಣಕ್ಕೆ ಎರಡು ಕುಟುಂಬಗಳ ಹೊಡೆದಾಟ, ದೊಣ್ಣೆ ಕಲ್ಲುಗಳಿಂದ ಪರಸ್ಪರ ಮಾರಾಮಾರಿ. ಹಾಸನ ಬಕ್ಕಪ್ಪನ ಕೊಪ್ಪಲು ಗ್ರಾಮದಲ್ಲಿ ಘಟನೆ.